ನೋಡಿ, ಯಾವುದೇ ಬೇಳೆ ತರಕಾರಿ ಬಳಸದೇನೆ ಜೀರಿಗೆ ಮತ್ತು ಟೊಮೊಟೊ ಹಾಕಿ ಸಾಂಬಾರು ಮಾಡಿರೋದು. ಎಷ್ಟು ಅದ್ಭುತವಾಗಿದೆ, ಎಷ್ಟು ಗಟ್ಟಿಯಾಗಿದೆ ಸಾಂಬಾರು, ಅಷ್ಟೇ ಕೂಡ ಟೇಸ್ಟ್ ಇದೆ. ಈ ಸಾಂಬಾರು ಜೊತೆಗೆ ಒಂದು ಉಪ್ಪಿನಕಾಯಿ ಇದ್ದರೆ ಒಳ್ಳೆ ಊಟಕ್ಕೆ ಟೇಸ್ಟು, ತುಂಬ ಟೇಸ್ಟ್ ಇದೆ ನೋಡಿ, ಸೂಪರಾಗಿದೆ ಮಾತ್ರ. ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಮಾಡುವಂತಹ ಸಾಂಬಾರಿದು. ಬನ್ನಿ ನೋಡೋಣ, ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ತಮ್ಲೈನ್ ನೋಡಿ ಗೊತ್ತಾಗಿದೆ, ಜೀರಿಗೆ ಮತ್ತು ಟೊಮೊಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಯಾವುದೇ ಬೇಳೆ ಉಪಯೋಗಿಸ್ತಾ ಇಲ್ಲ. ಬನ್ನಿ ಫ್ರೆಂಡ್ಸ್ ನೋಡೋಣ, ತುಂಬ ಟೇಸ್ಟ್ ಇರುತ್ತೆ. ಮತ್ತು ಮ ದೇವಸ್ಥಾನಗಳಲ್ಲಿ ಮಾಡುವಂತಹ ಸಾಂಬಾರಿದು. ಬನ್ನಿ, ದೇವಸ್ಥಾನದಲ್ಲಿ ಮಾಡುವಂತಹ ಭಟ್ರನ್ನೇ ಕೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಾವು ಹೀಗೆ ಒಂದು ಫಂಕ್ಷನಲ್ಲಿ ಈ ಥರ ತಿಳಿ ಸಾಂಬಾರನ್ನ ಮಾಡಿಸಿದ್ದು, ಟೊಮೊಟೊ ತಿಳಿ ಸಾಂಬಾರನ್ನ. ಅವ್ರನ್ನ ಕೇಳಿದ್ದೆ, ನಾನು ಅವ್ರನ್ನ ಕೇಳಿ ತುಂಬ ಸಲ ಮಾಡಿದ್ದೀನಿ, ತುಂಬ ಟೇಸ್ಟ್ ಇರುತ್ತೆ. ಮತ್ತು ನಾನು ಯಾರಾದರೂ ಗೆಸ್ಟ್ಗಳು ಬಂದಾಗ ದಿಢೀರಂತ ಯಾವುದೇ ಬೇಳೆ ತರಕಾರಿ ಬೇಯಿಸೋದಕ್ಕೆ ಟೈಮ್ ಇಲ್ಲ ಅಂದಾಗ ಸಿಂಪಲಾಗಿ ಈ ರೀತಿ ಸಾಂಬಾರನ್ನ ಮಾಡ್ಕೋತೀನಿ. ತುಂಬ ಟೇಸ್ಟ್ ಇರುತ್ತೆ. ಊಟ ಬೇಡ ಅನ್ನೋರು ಕೂಡ ಎರಡೆರಡು ಬಾರಿ ಊಟ ಹಾಕಿಸ್ಕೊಂಡು ಮಾಡ್ತಾರೆ, ಅಷ್ಟು ಸಾಂಬಾರು ಟೇಸ್ಟ್ ಇರುತ್ತೆ. ಇವಾಗ ನಾನಿಲ್ಲಿ ಒಂದು ಮೂರು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ನಿಂಬ ಹೋಳಷ್ಟು ನಿಂಬೆಹಣ್ಣು, ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಇದು ಸಾಸಿವೆ, ಅರಿಶಿಣ, ಸಾಂಬಾರು ಪುಡಿ, ಮನೇಲಿ ಮಾಡಿರುವಂಥ ಸಾಂಬಾರು ಪುಡಿ. ನೀವು ಈ ಸಾಂಬಾರು ಪುಡಿ ಇಲ್ಲ ಅಂದರೂ ಕೂಡ ಧನಿಯಾ ಮ ಧನಿಯಾ ಪೌಡ್ರು ಮತ್ತು ಮೆಣಸಿನ್ಕಾಯಿ ಪೌಡ್ರನ್ನ ಯೂಸ್ ಮಾಡ್ಬೋದು. ಹಾಗೆ ಒಂದೆರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಇಷ್ಟೇ. ಇವಾಗ ಮಾಡೋಣ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ನಾನು. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ಚಿ ಇಟ್ಕೊಂಡಿದ್ದೀನಿ, ಖಾಲಿ ಬಾಣಲಿ ಇಟ್ಟಿದ್ದೀನಿ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ನೋಡಿ, ಖಾಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಇದಕ್ಕೆ ಜೀರಿಗೆನೆ ಮುಖ್ಯ, ಹಾಗಾಗಿ ಒಂದು ಸ್ಪೂನ್ ಜೀರಿಗೆ ತಗೊಂಡಿದ್ದೀನಿ.
ಒಂದು ಐದು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕರೆಂಟ್ ಇರಲಿಲ್ಲ, ಕರೆಂಟ್ ಬಂತು ನೋಡಿ. ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಈ ಸಾಂಬಾರು ಒಂದು ಐದು ನಿಮಿಷದಲ್ಲಿ ರೆಡಿಯಾಗುತ್ತೆ. ತುಂಬ ಗ ಟೇಸ್ಟ್ ಇರುತ್ತೆ. ಯಾವುದೇ ಬೇಳೆ ಬಳಸಿಲ್ಲ ಅಂದರೂ ಕೂಡ ಗಟ್ಟಿಯಾಗಿರುತ್ತೆ ಸಾಂಬಾರು. ತುಂಬ ಅಂದರೆ ತುಂಬಾ ಟೇಸ್ಟ್ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮಗೂ ಕೂಡ ಮುಂದಿನ ವಿಡಿಯೋಗೆ ಸಪೋರ್ಟ್ ಆಗುತ್ತೆ ನಿಮ್ಮ ಒಂದು ಕಮೆಂಟ್ನಿಂದ. ನೋಡಿ, ಒಂದು ನಿಮಿಷ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಹಾಕೋತಾ ಇದ್ದೀನಿ. ಮೂರು ಟೊಮೊಟೊಗೆ ಒಂದು ಈರುಳ್ಳಿ ತಗೊಂಡಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು. ಟೊಮೊಟೊ ಸಾಫ್ಟ್ ಆಗುತ್ತೆ ಅಂತ ಉಪ್ಪನ್ನ ಈಗಲೇ ಹಾಕ್ಕೊಂಡಿದ್ದೀನಿ. ಬೇಗ ಸಾಫ್ಟ್ ಆಗುತ್ತೆ, ಐದು ನಿಮಿಷದಲ್ಲಿ ಸಾಂಬಾರು ಕೂಡ ರೆಡಿ ಆಗುತ್ತೆ ಅಲ್ವಾ? ಅದಕ್ಕೆ ಬೇಗ ಸಾಫ್ಟ್ ಆಗಲಿ ಅಂತ ಇವಾಗಲೇ ನಾನು ರುಚಿನ ಹಾಕ್ಕೊಂಡಿದ್ದೀನಿ. ಮತ್ತು ವಿಡಿಯೋ ಮಾಡಿಕೊಂಡು ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ಟೈಮ್ ಇರೋದಿಲ್ಲ. ನಾನು ಕುಕ್ ಮಾಡ್ತಾ ಮಾಡ್ತಾನೆ ವಾಯ್ಸ್ ಇಲ್ಲೇ ಕೊಟ್ಕೋತೀನಿ. ತುಂಬ ಜನ ಹೇಳ್ತಾರೆ ನಿಮ್ಮ ವಿಡಿಯೋಗಳಲ್ಲಿ ಆ ಕಡೆ ಈ ಕಡೆ ಸೌಂಡ್ ಇರುತ್ತೆ ಅಂತ. ನಾನು ಬೆಳಗ್ಗೆ ಹೋದರೆ ಮಧ್ಯಾಹ್ನ ಬರೋದು, ಮಧ್ಯಾಹ್ನ ಬಂದರೆ ಊಟ ತಿನ್ಕೊಂಡು ತಿಂಡಿ ತಿನ್ಕೊಂಡು ಮತ್ತೆ ಸಿಟಿಗೆ ಹೋಗಿ ಸಂಜೆ ಹೂ ತೊಗೊಂಡು ಬರೋದು, ಹೂ ತೊಗೊಂಡು ಬಂದು ಕಟ್ತಾ ಕೂತ್ಕೊಂಡ್ರೆ ಲೈವ್ಗಳಿಗೆ ಹೋಗಿ ಸಪೋರ್ಟ್ ಮಾಡಿ ತುಂಬ ಟೈಮ್ ಆಗುತ್ತೆ. ಸಿಕ್ಕಿರೋ ಟೈಮಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ನನಗೆ ಟೈಮ್ ಸಿಕ್ಕಂಥ ಟೈಮಲ್ಲಿ ವೀಡಿಯೋಗಳ್ನ ಮಾಡ್ಕೋತೀನಿ. ಅಲ್ಲೇ ನಾನು ವಾಯ್ಸ್ನ ಡೈರೆಕ್ಟಾಗೆ ಮಾತಾಡ್ತಾ ಇದ್ದೀನಿ. ಯಾವುದೇ ನಾನು ವಿಡಿಯೋ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋ ಅಷ್ಟು ನನಗೆ ಟೈಮ್ ಇರೋದಿಲ್ಲ. ನೋಡಿ, ಟೊಮೊಟೊ ಸಾಫ್ಟ್ ಆಗ್ತಾಯಿದೆ. ನೋಡಿ, ಟೊಮೊಟೊ ಈ ರೀತಿ ಸಾಫ್ಟ್ ಆಗ್ತಾಯಿದೆ. ಇವಾಗ ಈ ಅನ್ನದ ಕೈ ಸೌಟಲ್ಲೇ ಈ ಥರ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನಾನು.
ಸ್ವಲ್ಪ ಹೀಗೆ ದಪ್ಪ ಥರ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಯಾವುದೋ ಮ್ಯಾಶರ್ ತೊಗೊಂಡಿಲ್ಲ, ಏನೂ ಇಲ್ಲ. ನೋಡಿ, ಇಲ್ಲೇ ಈ ಥರ ಸೌಟಲ್ಲೇ ಒಂದು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ಥರ ದಪ್ಪ ಥರನೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸುಮಾರು ಒಂದು ಐದಾರು ಜನ ಊಟ ಮಾಡ್ಬೋದು ಇದರಲ್ಲಿ. ನೋಡಿ, ಈಗ ಸ್ವಲ್ಪ ಹುಣಸೆ ರಸ ತೊಗೊಂಡಿದ್ದೆಲ್ಲ ಅದನ್ನು ಹಾಕೋತಾ ಇದ್ದೀನಿ. ಹುಣಸೆ ರಸ ಹಾಕೋತಾ ಇದ್ದೀನಿ ನೋಡಿ. ನೋಡಿ, ಹುಣಸೆ ರಸ ಹಾಕ್ಕೊಂಡಿದ್ದಾಯಿತು, ಉಪ್ಪು ಹುಳಿ ಹಾಕಿದ್ದಾಯಿತು. ಇವಾಗ ಸಾಂಬಾರು ಪುಡಿ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಸಾಂಬಾರು ಪುಡಿ ಹಾಕ್ಕೊಂಡಿದ ನಂತರ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕೋತಾ ಇದ್ದೀನಿ ನೋಡಿ. ಯಾವುದೇ ಬೇಳೆ ಇಲ್ಲ, ಏನಿಲ್ಲ. ಸಾಂಬಾರು ನೋಡ್ತಾ ಇರ್ಬೋದಲ್ವ, ಮಾಮೂಲಿ ತರಕಾರಿ ಬೇಳೆ ಸಾಂಬಾರು ಎಷ್ಟು ಗಟ್ಟಿ ಬರುತ್ತೆ ಅಷ್ಟೇ ಗಟ್ಟಿ ಬರುತ್ತೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ ನಾನು. ಒಂದು ಚುಟ್ಕಿ ಅರಿಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಹಾಗೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ನೀವು ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಕರ್ಬೇವಿನ ಸೊಪ್ಪು ಇಲ್ಲಿ ಹಾಕಿಲ್ಲ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಒಂದೇ ಒಂದು ಕಡ್ಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ ನೋಡಿ. ಇವಾಗ ಒಂದು ಕುದಿ ಬಂದರೆ ಸಾಂಬಾರು ರೆಡಿಯಾಗಿದೆ. ಯಾವುದೇ ಬೇಳೆ ಬಳಸದೇನೆ ಜೀರಿಗೆ ಟೊಮೊಟೊ ಸಾಂಬಾರು. ಒಂದು ಕುದಿ ಬರಲಿ. ನೋಡಿ, ಸಾಂಬಾರು ರೆಡಿ ಇದೆ.
ಗಟ್ಟಿ, ಯಾವುದೇ ಬೇಳೆ ಏನೂ ಬಳಸದಲೇ ಟೊಮೊಟೊ ಜೀರಿಗೆ ಹಾಕಿ ಸಾಂಬಾರು ಮಾಡಿರೋದು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಯಾವುದೇ ಜೀ ಬೇಳೆ ತರಕಾರಿ ಬಳಸದೇನೆ ಜೀರಿಗೆ ಮತ್ತು ಟೊಮೊಟೊ ಸಾಂಬಾರನ್ನ ಮಾಡೋಣ. ನೋಡಿ ಎಷ್ಟು ಅದ್ಭುತವಾಗಿದೆ ಸಾಂಬಾರು ಅಂತ ಹೇಳಿ, ಸೂಪರಾಗಿದೆ, ಒಳ್ಳೆ ಟೇಸ್ಟ್ ಕೂಡ. ಬಿಸಿ ಬಿಸಿ ಮದುವೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಫಂಕ್ಷನ್ಗಳಲ್ಲಿ ಮಾಡುವಂತಹ, ದಿಢೀರಾಗಿ ಮಾಡುವಂತಹ ಟೊಮೊಟೊ ಜೀರಿಗೆ ಸಾಂಬಾರು ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿ. ಯಾವುದೇ ಬೇಳೆ ತರಕಾರಿ ಏನೂ ಇಲ್ಲ. ಹಾಗೆ ಒಂದು ಸೈಡ್ಗೆ ಒಂದು ಉಪ್ಪಿನಕಾಯಿ ಇದ್ದರೆ ತುಂಬ ಟೇಸ್ಟ್ ಇದೆ, ತುಂಬ ಅದ್ಭುತವಾಗಿದೆ. ಬನ್ನಿ ಹಾಗೆ ಈ ಸಾಂಬಾರು ಮಾಡೋದು ಹೇಗೆ ಅಂತ ವಿಡಿಯೋ ನೋಡ್ಕೊಂಡು ಬರೋಣ. ಸೂಪರಾಗಿದೆ ಮಾತ್ರ. ಬನ್ನಿ ವಿಡಿಯೋ ನೋಡ್ಕೊಂಡು ಬರೋಣ.